ಕರಿ ಎಳ್ಳಿನ ಉಪಯೋಗಗಳು. ಒಂದು, ಕರಿ ಎಳ್ಳು ಮತ್ತು ಬೇವಿನ ಎಲೆಗಳನ್ನು ತೆಗೆದುಕೊಂಡು ಹರಳೆಣ್ಣೆಯಲ್ಲಿ ಹುರಿದುಕೊಳ್ಳಿ. ಅದಕ್ಕೆ ಅರಿಶಿಣ, ಕರ್ಪೂರವನ್ನು ಹಾಕಿ ಅರೆದು ಮುಲಾಮು ಮಾಡಿಕೊಂಡು ಗಾಯಗಳಿಗೆ ಹಚ್ಚಿದರೆ ಗಾಯಗಳು ಬಹುಬೇಗ ಮಾಗಿ ವಾಸಿ ಆಗುವವು. ಎರಡು, ಗರ್ಭ ಧರಿಸಿದ ಪ್ರಾರಂಭದ ದಿನಗಳಲ್ಲಿ ಗರ್ಭಪಾತವಾಗಬೇಕೆಂದು ಬಯಸಿದರೆ ಕರಿ ಎಳ್ಳಿಗೆ ತಾಟಿ ಬೆಲ್ಲ ಸೇರಿಸಿ ಕುಟ್ಟಿ ಚಿಗುಳಿ ಮಾಡಿಕೊಂಡು ದಿನಕ್ಕೆ ಮೂರು ಬಾರಿ ತಿಂದರೆ ಗರ್ಭಪಾತವಾಗುತ್ತದೆ. ಮೂರು, ಕರಿಯ ಎಳ್ಳಿನ ಒಂದು ಚಮಚಕ್ಕೆ ಅರ್ಧ ಚಮಚ ಕಲ್ಲು ಸಕ್ಕರೆ ಪುಡಿ ಬೆರೆಸಿ ತಿನ್ನಬೇಕು. ನಂತರ ಮೇಕೆ ಹಾಲು ಕುಡಿಯಬೇಕು. ಹದಿಮೂರು ದಿನ ಈ ರೀತಿ ಮಾಡಿದರೆ ಮೂಲವ್ಯಾಧಿಯಲ್ಲಿ ರಕ್ತ ಬೀಳುವುದು ನಿಂತು ಹೋಗುವುದು. ನಾಲ್ಕು, ಸುಟ್ಟ ಗಾಯ ಶೀಘ್ರ ಗುಣಪಡಿಸಲು ಕರಿ ಎಳ್ಳಿನ ಎಣ್ಣೆ ಹಚ್ಚಬೇಕು. ರಕ್ ಐದು, ರಕ್ತ ಪುಷ್ಟಿ ಇಲ್ಲದ ಅವಿವಾಹಿತ ತರುಣಿಯರ ಮುಟ್ಟು ನೋವು ಶಾಂತವಾಗಲು ಒಂದು ಟೀ ಸ್ಪೂನ್ ಕರಿ ಎಳ್ಳಿನ ಪುಡಿಯನ್ನು ಬಿಸಿ ಹಾಲಿನೊಂದಿಗೆ ಸೇವಿಸಬೇಕು. ಆರು, ಎಳ್ಳೆಣ್ಣೆಯನ್ನು ಅಂಗಾಂಗಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಸಮಯ ಬಿಟ್ಟು ನಂತರ ಬಿಸಿ ನೀರಿನಿಂದ ಸ್ನಾನ ಮಾಡಿದರೆ ಮೈಕೈ ನೋವು ಮಾಯವಾಗುತ್ತದೆ ಮತ್ತು ಚರ್ಮರೋಗ ಬರುವ ಸಂಭವವಿರುವುದಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.